Audio Jungle. Audio Jungle.
ಪಿಎಂ ಸೂರ್ಯಘರ್ ಅಳವಡಿಸಿ ಪರಿಸರ ಸ್ನೇಹಿ ವಿದ್ಯುತ್ ಉತ್ಪಾದನೆಗೆ ಮುಂದಾಗಿ ಬಾಗಲಕೋಟ್. ಪಿಎಂ ಸೂರ್ಯಘರ್ ಯೋಜನೆ ಅದ್ಭುತ ಯೋಜನೆಯಾಗಿದ್ದು ಈ ಯೋಜನೆ ಸದುಪಯೋಗ ಪಡೆದು ಪರಿಸರ ಸ್ನೇಹಿ ವಿದ್ಯುತ್ ಉತ್ಪಾದಿಸಲು ಪ್ರತಿಯೊಬ್ಬರು ಮುಂದಾಗಬೇಕು ಅಂತ ಕುಕನೂರು ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ರವೀಂದ್ರ ಬಾಗಲಕೋಟ್ ಅವರು ತಿಳಿಸಿದರು. ಅವರು ಕುಕನೂರು ಪಟ್ಟಣದಲ್ಲಿ ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಕುಕನೂರು ಇಲಾಖೆ ಪಿಎಂ ಸೂರ್ಯಘರ್ ಮುಫ್ತ ಬಿಜಲಿ ಯೋಜನೆಯ ಜಾಗೃತ ಜಾಥಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈಗ ಸರ್ಕಾರ ಎಲ್ಲರಿಗೂ ಉಚಿತ ವಿದ್ಯುತ್ ಪೂರೈಕೆ ಮಾಡ್ತಾ ಇದೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಇದೇ ಯೋಜನೆ ಮುಂದುವರಿಸ್ತಾರೆ ಅನ್ನುವ ಭರವಸೆ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಲು ಮುಂದಾಗಬೇಕು ಅಂತ ತಿಳಿಸಿದರು. ನಾನು ಕೂಡ ಯೋಜನೆಯ ಲಾಭ ಪಡೆದಿದ್ದು ಸೂರ್ಯಘರ್ ಯೋಜನೆಯಲ್ಲಿ ಶೇಕಡ ಅರವತ್ತರಷ್ಟು ಸಬ್ಸಿಡಿ ನೀಡ್ತಾ ಇದ್ದು ಒಟ್ಟು ಎರಡು ಲಕ್ಷ ನಲವತ್ತು ಸಾವಿರದವರೆಗೂ ಸಬ್ಸಿಡಿ ದೊರೆಯುತ್ತಿರುವುದರಿಂದ ಹೆಚ್ಚಿನ ಮಾಹಿತಿಗೆ ನಿಮ್ಮ ಸಮೀಪದ ಕೆಇಬಿಗಳನ್ನು ಸಂಪರ್ಕಿಸಿ ಮೂಲ ದಾಖಲಾತಿ ಸಲ್ಲಿಸಿ ಸೌಲಭ್ಯವನ್ನು ಪಡೆದುಕೊಳ್ಳಿ ಎಂದರು. ನಂತರದಲ್ಲಿ ಕುಕನೂರು ವಿದ್ಯುತ್ ಶಾಖೆಯ ಪ್ರಭಾರಿ ಅಧಿಕಾರಿ ನಾಗರಾಜ್ ಅವರು ಮಾತನಾಡಿ, ಪಿಎಂ ಸೂರ್ಯಘರ್ ಯೋಜನೆಯಲ್ಲಿ ನಮ್ಮ ಮನೆಗಳ ಮೇಲೆ ಸೋಲಾರ್ ಅಳವಡಿಸಿ ವಿದ್ಯುತ್ತನ್ನು ಪಡೆಯಲ ಪಡೆಯಬಹುದಾಗಿದ್ದು ಈ ಯೋಜನೆಯಡಿಯಲ್ಲಿ ಶೇಕಡ ಅರವತ್ತರಷ್ಟು ಸರ್ಕಾರ ಸಹಾಯಧನ ಒದಗಿಸಲಿದ್ದು ಈ ಯೋಜನೆಯ ಲಾಭ ಪಡೆದುಕೊಳ್ಳಿ ಎಂದರು. ಇದಕ್ಕೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯವೂ ಕೂಡ ಇದೆ. ಒಂದು ಕಿಲೋ ವ್ಯಾಟ್ಗೆ ಮೂವತ್ತು ಸಾವಿರ ರೂಪಾಯಿ, ಎರಡು ಕಿಲೋ ವ್ಯಾಟ್ಗೆ ಅರವತ್ತು ಸಾವಿರ ರೂಪಾಯಿ, ಮೂರು ಕಿಲೋ ವ್ಯಾಟ್ಗೆ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ದೊರೆಯುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಈ ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕುಕನೂರು ಪಟ್ಟಣದ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಧಿಕಾರಿಗಳು, ಸಿಬ್ಬಂದಿಗಳು, ಪಟ್ಟಣ ಪಂಚಾಯತ್ ಸಿಬ್ಬಂದಿಯವರು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಕುಕನೂರು ಪಟ್ಟಣದ ವ್ಯಾಪ್ತಿಯಲ್ಲಿ ಪಿ ಎಂ ಸೂರ್ಯಘರ್ ಯೋಜನೆ ಏನಿದೆ, ಬಹಳ ಅದ್ಭುತ ಅದ್ಭುತವಾದಂಥ ಯೋಜನೆ ಇದೆ. ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ಸರ್ಕಾರ ಎರಡ್ನೂರು ಯೂನಿಟ್ ಫ್ರೀ ಕೊಟ್ಟಿದೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಇದೇ ಸ್ಕೀಮನ್ನು ಮುಂದುವರಿಸುತ್ತೆ ಅನ್ನೋ ಬಗ್ಗೆ ಇದಿಲ್ಲ. ಅಂತ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಏನು ಮಾಡಿದೆ ಅಂದರೆ ಪಿ ಎಂ ಸೂರ್ಯಘರ್ ಯೋಜನೆಯನ್ನು ತಗೊಂಡ್ಬಂದಿದೆ. ಇದರಲ್ಲಿ ಮುಖ್ಯವಾಗಿ ನಿಮಗೆ ಪ್ರತಿ ಯೂನಿಟ್ಗೆ ಇಷ್ಟು ದರವನ್ನು ಅಂತೇಳಿ ಅವರು ನೀಡ್ತಾರೆ. ಅದನ್ನೇ ಮಾಡಲಿಕ್ಕೆ ಸುಮಾರು ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಒಟ್ಟು ಎರಡು ಲಕ್ಷ ನಲವತ್ತು ಸಾವಿರದ ಇದು ಯೋಜನೆ. ಇದರಲ್ಲಿ ನಾನು ಕೂಡ ಫಲಾನುಭವಿ ಆಗಿದ್ದೇನೆ. ಮೊನ್ನೆ ನಮ್ಮ ಅಣ್ಣನ ಮನೆಯಲ್ಲಿ, ನನ್ನ ಮನೆ ಅಪ್ಲಿಕೇಶನ್ ಹಾಕಿ ಲೋನ್ ಸ್ಯಾಂಕ್ಷನ್ ಆಗಿ ಇದರ ಸದುಪಯೋಗವನ್ನು ತಗೊಂಡುಕೊಂಡಿವಿ. ಆಲ್ರೆಡಿ ಹೆಸ್ಕಾಮ್ದವ್ರು ಬಂದು ನಮ್ಮ ಮನೆಗೆ ಕನೆಕ್ಷನ್ ಕೂಡ ಕೊಟ್ಟಿದ್ದಾರೆ. ತಾವು ಕೂಡ ಪಬ್ಲಿಕ್ ಏನು ಮಾಡ್ಬೇಕಂತಂದ್ರೆ ಪ್ರತಿಯೊಬ್ಬರು ಈ ಯೋಜನೆಯನ್ನ ಸದುಪಯೋಗ ಪಡೆದುಕೊಳ್ಬೇಕು. ಮತ್ತೆ ಜೆಸ್ಕಾಂ ಇಲಾಖೆಯವರು ಪ್ರತಿಯೊಬ್ಬರ ಜನರು ಕೂಡ ಇದೊಂದು ಮುಕ್ತ ಅವಕಾಶವನ್ನ ಎಲ್ಲರೂ ಕಲ್ಪಿಸಬೇಕು. ಅವರಿಗೆ ಡಾಕ್ಯುಮೆಂಟ್ ಇಸ್ಕೊಂಡು ಬ್ಯಾಂಕಿಗೆ ಸಮರ್ಪ ಸಂಪರ್ಕ ಮಾಡಿ ಖಂಡಿತವಾಗಿ ಅವರಿಗೆ ಸೂರ್ಯಘರ್ ಯೋಜನೆ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಅವರಿಗೆ ತಿಳಿಸ್ಕೊಡ್ಬೇಕು. ಈಗ ಆಲ್ರೆಡಿ ನಮ್ದು ಫಸ್ಟಿಗೆ ನಾವು ಪಿ ಎಂ ಸ್ಟಾರ್ಟ್ ಮಾಡಿದಾಗ, ಗೃಹ ನಿಧಿ ಸ್ಟಾರ್ಟ್ ಮಾಡಿದಾಗ, ಸ್ವನಿಧಿ ಸ್ಟಾರ್ಟ್ ಮಾಡಿದಾಗ ಅದರಲ್ಲಿ ಕೂಡ ನಾವು ಐದು ಯೋಜನೆ ಹಾಕೊಂಡಿದ್ವಿ. ಸೌರಶಕ್ತಿ ಮತ್ತು ಕೆರೆಗಳ ಪುನರುಜ್ಜೀವನ ಹಾಗೂ ಪ್ರತಿಯೊಬ್ಬರಿಗೂ ಮನೆ ಹಾಗೂ ಪ್ರತಿಯೊಬ್ಬರಿಗೂ ವಿದ್ಯುತ್ತು, ಪ್ರತಿಯೊಬ್ಬರಿಗೂ ಸೂರು, ಇವೆಲ್ಲ ಕಾರ್ಯಕ್ರಮಗಳಿತ್ತು. ಆ ನಿಟ್ಟಿನಲ್ಲಿ ಇದೊಂದು ಕಾರ್ಯಕ್ರಮ ಮತ್ತೆ ಆರಂಭವಾಗಿದೆ. ದಯವಿಟ್ಟು ಪ್ರತಿಯೊಬ್ಬ ಸಾರ್ವಜನಿಕರು ಕೆ ಇ ಬಿಗೆ ಅರ್ಜಿ ನೀಡಿ. ಆಮೇಲೆ ಪಟ್ಟಣ ಪಂಚಾಯತಿಯಿಂದ ಬೇಕಾಗುವಂಥ ಉತ್ತಾರ ಇರ್ಬೋದು ಅಥವಾ ಹೆಚ್ಚಿನ ಮಾರ್ಗದರ್ಶನ ಏನಾದರೂ ಬೇಕಾದರೆ ನಾವು ಕೂಡ ಕೊಡ್ತೇವೆ. ಆಮೇಲೆ ನಮ್ಮಿಂದ ಏನಾದರೂ ಸ್ಕೀಮ್ ಸಬ್ಸಿಡಿ ಕರ್ನಾಟಕ ಸರ್ಕಾರ ಸುತ್ತೋಲೆ ಬಂದರೆ ನಾವು ಕೂಡ ಅದಕ್ಕೆ ಸಹಾಯಧನವನ್ನು ಕೊಡಲಿಕ್ಕೆ ಇಚ್ಛೆ ಮಾಡ್ತೇವೆ. ಹಾಂ, thank you.
ನಮಸ್ಕಾರ. ಅದೇ ತಮ್ಮ ಸಾಹೇಬ್ರು ಹೇಳ್ದಂಗೆ ಈಗ ಇದು ಪಿ ಎಂ ಸೂರ್ಯಘರ್ ಅನ್ನೋದು ಆ, ಸ್ವಾವಲಂಬಿ ಯೋಜನೆ ಆಗ್ಬೇಕಂತೇಳಿ ಪ್ರಧಾನಮಂತ್ರಿ ಅವರು ಸ್ಟಾರ್ಟ್ ಮಾಡಿರ್ತಕ್ಕಂಥ ಯೋಜನೆ. ಈ ಯೋಜನೆ ಮುಖಾಂತರವಾಗಿ ನಮ್ಮ ಮನೆ ಮೇಲೆ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ನಾವು ಬಳಸ್ಕೊಂಡು ಮತ್ತೆ ಬೇರೆಯವ್ರಿಗೆ ಆ, ಅಂದ್ರೆ ಜೆಸ್ಕಾಮ್ ಗ್ರಿಡ್ಗೆ ಸಪ್ಲೈ ಮಾಡ್ಬೋದು. ಅದಕ್ಕೆ ವಿದ್ಯುತ್ ಬಿಲ್ ಕೂಡ ನಮಗೆ ಕನ್ಸ್ಯೂಮರ್ಗೆ ಕೊಡ್ತಾರೆ ಜೆಸ್ಕಾಮ್ ವತಿಯಿಂದ, ನಾವೇನಾದ್ರು ಜಾಸ್ತಿ ಉತ್ಪಾದನೆ ಮಾಡಿದ್ರೆ. ಹಾಗಾಗಿ ಈ ಈ ಒಂದು ಇದಕ್ಕೆ ಸಾಲ ಸೌಲಭ್ಯದ ವ್ಯವಸ್ಥೆ ಕೂಡ ಇದೆ. ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯ ಕೂಡ ಸಿಗ್ತಾ ಇದೆ. ಒಂದು ಕಿಲೋವಾಟ್ಗೆ ಮೂವತ್ತು ಸಾವಿರ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಎರಡು ಕಿಲೋವಾಟ್ಗೆ ಅರವತ್ತು ಸಾವಿರ ಸಬ್ಸಿಡಿ ಇದೆ. ಮೂರು ಕಿಲೋವಾಟ್ಗೆ ಎಪ್ಪತ್ತೆಂಟು ಸಬ್ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಇದೆ. ಎಪ್ಪತ್ತೆಂಟು ಸಾವಿರ ಮ್ಯಾಕ್ಸಿಮಮ್. ಅಪ್ ಟು ಹತ್ತು ಕಿಲೋವಾಟ್ವರೆಗೂ ಕೂಡ ಯಾವುದೇ ಕನ್ಸ್ಯೂಮರು ಅಪ್ಲೈ ಮಾಡಿ ಅದರ ಸೌಲಭ್ಯವನ್ನು ತಗೋಬೋದು. Subsidy is limited to seventy eight thousand. ಹಾಗಾಗಿ ಇದನ್ನ ಯೋಜನೆ ಒಂದು ಆ, ಏನು ಎಲ್ಲ ಒಂದು ಲಾಭವನ್ನು ಎಲ್ಲ ಗ್ರಾಹಕರು ಪಡಿಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.